ನಮಸ್ಕಾರ ಸ್ನೇಹಿತರೆ, ಸಾಮಾನ್ಯವಾಗಿ ಎಲ್ಲರ ಹತ್ರನೂ ಮೊಬೈಲ್ ಇದೆ. ಅದರಲ್ಲಿ ಒಂದು ಮೇಲ್ ID ಕೂಡ ಇದೆ. ಆ ಮೇಲ್ ID ನೀವೇ ಕ್ರಿಯೇಟ್ ಮಾಡಿರ್ಬೋದು, ಇಲ್ಲ ಇನ್ನಾರು ನಿಮ್ಮ ಪರಿಚಯದವರು ಕ್ರಿಯೇಟ್ ಮಾಡಿ ಕೊಟ್ಟಿರ್ಬೋದು. ಆ ಇರೋ ಮೇಲ್ ID ಬಳಸಿಕೊಂಡು ನೀವು youtube channel ಮಾಡಿರ್ಬೋದು. ಚಾನಲ್ ಕೂಡ ಚೆನ್ನಾಗಿ ನಡೀತಿದೆ, ಒಳ್ಳೆ ಸಬ್ಸ್ಕ್ರೈಬರ್ಸ್ ಹಾಗೆ ಹಾಕಿದ ವಿಡಿಯೋ ಮೇಲೆ ಒಳ್ಳೆ ವ್ಯೂಸ್ ಕೂಡ ಬರ್ತಿದೆ. ಆದರೆ ಸಡನ್ನಾಗಿ ನಮ್ಮಲ್ಲಿರೋ ಮೊಬೈಲ್ ಕೈಯಿಂದ ಬಿದ್ದು ಅಥವಾ ಮಕ್ಕಳ ಕೈಯಿಂದ ನೀರಲ್ಲಿ ಬಿದ್ದು ಅಥವಾ ಇನ್ನೇನೋ ಕಾರಣಕ್ಕೆ ಮೊಬೈಲ್ ಕೆಟ್ಟು ಹೋಯಿತು ಅಂದ್ಕೊಳ್ಳಿ. ಮೊಬೈಲ್ ಕೆಡೋದಕ್ಕೆ ಹಲವಾರು ಕಾರಣ ಇರ್ಬೋದು ಸ್ನೇಹಿತರೆ. ನಾನು ಜಸ್ಟ್ ಉದಾಹರಣೆ ಕೊಡ್ತಿದ್ದೇನೆ. ಏನೋ ಕಾರಣದಿಂದ ಮೊಬೈಲ್ ಕೆಟ್ಟು ಪುನಃ ಸ್ಟಾರ್ಟ್ ಆಗಲೇ ಇಲ್ಲ ಅಂದಾಗ ಬೇರೆ ಮೊಬೈಲ್ ಏನೋ ತೊಗೊಳ್ತೀರಾ. ಆದರೆ ಹಳೆ ಮೊಬೈಲಲ್ಲಿ ಬಳಸಿದ ಇಮೇಲ್ ID ಪುನಃ ಹೊಸ ಮೊಬೈಲ್ನಲ್ಲಿ ಹಾಕಿ ಲಾಗಿನ್ ಮಾಡಬೇಕು ಅಂದರೆ ಪಾಸ್ವರ್ಡ್ ಕೇಳುತ್ತೆ. ಕೆಟ್ಟಿರೋ ಮೊಬೈಲ್ನಲ್ಲಿ ಚಾನಲ್ ಲಾಗಿನ್ ಮಾಡಿ ಆ ಮೊಬೈಲ್ನಲ್ಲೇ ಕೆಲಸ ಮಾಡ್ತಿರುವಾಗ ಸಡನ್ನಾಗಿ ಈ ರೀತಿ ಆಗಿದೆ, ಏನು ಮಾಡೋದು? ಪಾಸ್ವರ್ಡ್ ಇಲ್ಲ ಅಂದರೆ ಲಾಗಿನ್ ಆಗಲ್ಲ, ನಮಗೆ ಪಾಸ್ವರ್ಡ್ ಗೊತ್ತಿಲ್ಲ. ಹೀಗಾಗಬಾರ್ದು ಅಂದರೆ ಏನು ಮಾಡಬೇಕು ಅದು ಕೂಡ ತಿಳಿಸ್ಕೊಡ್ತೀನಿ, ಬನ್ನಿ ಸ್ನೇಹಿತರೆ. ಇನ್ನೊಂದು ತುಂಬ ಮಹತ್ವದ ವಿಷಯ ಏನಂದರೆ ಸ್ನೇಹಿತರೆ, ಹಲವರು ಬೇರೆಯವರ ಹತ್ರ ಹೋಗಿ ಇಮೇಲ್ ID create ಮಾಡಿಕೊಂಡಿರ್ತಾರೆ. ಆ ಮೇಲ್ ID create ಮಾಡಿದವರಿಗೆ ನಿಮ್ಮ ಪಾಸ್ವರ್ಡ್ ಗೊತ್ತಿರುತ್ತೆ. ಆತನಿಗೆ ಏನಾದರೂ ನಿಮ್ಮ ಚಾನಲ್ ಗ್ರೋ ಆಗ್ತಿದೆ, ಚಾನಲ್ ಮೇಲೆ ಹಣ ಬರ್ತಿದೆ ಅಥವಾ ಬರೋದಿದೆ ಅಂತ ಗೊತ್ತಾದಾಗ ಆತ ನಾನೇ ಹಣ ಮಾಡ್ಬೋದು ಅಂತ ಯೋಚಿಸಿ ಚಾನಲ್ ಪಾಸ್ವರ್ಡ್ ಬದಲಿಸಿಬಿಡ್ತಾನೆ. ಆಗ ಆ ಚಾನಲ್ ನಿಮ್ಮ ಮೊಬೈಲ್ನಲ್ಲಿ ಕಾಣಲ್ಲ. ಸೊ ಅದಕ್ಕಾಗಿ ಈ ರೀತಿ ಎಲ್ಲ ನಿಮ್ಮ ಜೊತೆ ಆಗಬಾರ್ದು, ಚಾನಲ್ ಸೇಫ್ ಇರಬೇಕು ಅಂದರೆ ಈಗಲೇ ನಿಮ್ಮ ಚಾನಲ್ ಪಾಸ್ವರ್ಡ್ ಬದಲಿಸಿ. ಪಾಸ್ವರ್ಡ್ ಬದಲಿಸುವಾಗ ನೀವು ತುಂಬ ಸ್ಟ್ರಾಂಗ್ ಆದ ಪಾಸ್ವರ್ಡ್ ಇಡಬೇಕು. ಇಲ್ಲಿ ಪಕ್ಕದಲ್ಲಿ ಕೆಲವೊಂದಿಷ್ಟು ಉದಾಹರಣೆ ಕೊಡ್ತಾ ಇದ್ದೀನಿ ನೋಡಿ. ಜಸ್ಟ್ ಇವುಗಳು ಉದಾಹರಣೆ ಮಾತ್ರ ಸ್ನೇಹಿತರೆ. ನೀವು ನಿಮ್ಮ ಪ್ರಕಾರ ಪಾಸ್ವರ್ಡ್ ಇಟ್ಟುಕೊಂಡು ಅದನ್ನು ಒಂದು ಡೈರಿಯಲ್ಲಿ ಇಮೇಲ್ ID ಜೊತೆ ಬರೆದು ಸೇಫ್ ಆದ ಜಾಗದಲ್ಲಿ ಇಡಿ. ಅದು ಪುನಃ ಬೇಕಾದಾಗ ಸಿಗಬೇಕು, ಆ ರೀತಿ ಜೋಪಾನಾಗಿ ಇಡಿ. ನೀವು ಆನ್ಲೈನ್ ಹಣ ಮಾಡಬೇಕು ಅಂತ ಇದ್ದರೆ ಇದನ್ನು ನಿಮ್ಮ ಮಹತ್ವದ ದಾಖಲೆ ಅಂತ ಅಂದುಕೊಂಡು ಜೋಪಾನವಾಗಿ ಇಡಿ. ಇನ್ನು ಪಾಸ್ವರ್ಡ್ ಬದಲಿಸೋದು ಹೇಗೆ ಅಂತ ಗೊತ್ತಿಲ್ಲ ಅಂದರೆ ನಾನು ಇದ್ರ ಬಗ್ಗೆ ಒಂದು ವಿಡಿಯೋ ನಮ್ಮ ಚಾನಲ್ ಮೇಲೆ ಈಗಾಗಲೇ ಹಾಕಿದ್ದೀನಿ. ಆ ವಿಡಿಯೋ ಲಿಂಕ್ ಕೂಡ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ, ಅದನ್ನು ನೋಡಿ ಪಾಸ್ವರ್ಡ್ ಬದಲಿಸಬಹುದು ಸ್ನೇಹಿತರೆ. ಸೊ ಇದು ತುಂಬ ಅವಶ್ಯ ಸ್ನೇಹಿತರೆ, ಅದಕ್ಕಾಗಿ ತಪ್ಪದೆ ಈ ಕೆಲಸ ಈಗಲೇ ಮಾಡಿ. ಸೊ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋ ಲೈಕ್ ಮಾಡಿ. ಹಾಗೆ ಯೂಟ್ಯೂಬ್ ಬಗ್ಗೆ ಏನಾದರೂ ಮಾಹಿತಿ ಮುಂದೆಯೂ ಬೇಕು ಅಂದರೆ ಈಗಲೇ ನಮ್ಮ ಈ Kannada creator guide channel subscribe ಆಗಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ ಮುಂದಿನ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.